ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸಂವಿಧಾನ ಬದಲಿಸುವ ಹೇಳಿಕೆ ವಿವಾದ ಹುಟ್ಟುಹಾಕಿದೆ. ಗುತ್ತಿಗೆಯಲ್ಲಿ ಮುಸಲ್ಮಾನರಿಗೆ ಶೇಕಡಾ ನಾಲ್ಕರಷ್ಟು ಮೀಸಲಾತಿ ನೀಡಲು ಸಂವಿಧಾನವನ್ನು ತಿದ್ದುಪಡಿ ಮಾಡುವುದಾಗಿ ಹೇಳಿದ್ದಾರೆಂದು ಆರೋಪಿಸಿ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಬೀದಿಗಿಳಿದು ಪ್ರತಿಭಟಿಸುತ್ತಿದೆ. ಮಡಿಕೇರಿಯಲ್ಲೂ ಕೊಡಗು ಜಿಲ್ಲಾ ಬಿಜೆಪಿ ವತಿಯಿಂದ ನಗರದ ಜನರಲ್ ತಿಮ್ಮಯ್ಯ ವೃತ್ತದ ಬಳಿ ಪ್ರತಿಭಟನೆ ನಡೆಯಿತು. ಮಾನವ ಸರಪಳಿ ರಚಿಸಿದ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಡಿಸಿಎಂ ಡಿಕೆ ಶಿವಕುಮಾರ್ ಪ್ರತಿಕೃತಿಯನ್ನು ದಹಿಸಿ ಡಿಕೆಶಿ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಅಲ್ಪಸಂಖ್ಯಾತರಿಗಾಗಿ ಸಂವಿಧಾನವನ್ನೇ ಬದಲಾಯಿಸುವ ಡಿ ಕೆ ಶಿವಕುಮಾರಿಗೆ, ಡಿ ಕೆ ಶಿವಕುಮಾರಿಗೆ.
ಈ ವೇಳೆ ಮಾತನಾಡಿದ ವಿರಾಜಪೇಟೆ ಕ್ಷೇತ್ರದ ಮಾಜಿ ಶಾಸಕ ಕೆಜಿ ಬೋಪಯ್ಯ, ಶೇಕಡಾ ಅರವತ್ತರಷ್ಟು ಮುಸಲ್ಮಾನರೇ ಇಂದಿಗೂ ಗುತ್ತಿಗೆ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅವರು ಮೀಸಲಾತಿಗಾಗಿ ಬೇಡಿಕೆ ಇಟ್ಟಿರಲಿಲ್ಲ. ಮತ್ತ್ಯಾಕೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಕೊಟ್ಟು ಸಮಾಜ ಒಡೆಯುವ ಕೆಲಸ ಮಾಡ್ತೀರಾ ಎಂದು ಕಿಡಿಕಾರಿದ ಅವರು, ಅಲ್ಪಸಂಖ್ಯಾತರಿಗೆ ಬಜೆಟ್ನಲ್ಲಿ ಸಾಕಷ್ಟು ಘೋಷಣೆಗಳಿದ್ದರೂ ಕೊಡಗಿಗೆ ಸಿಕ್ಕಿದ್ದು ಚೆಂಬು ಚಿಪ್ಪು ಮಾತ್ರ. ಅಲ್ಪಸಂಖ್ಯಾತರು ಕಾಂಗ್ರೆಸ್ಸಿಗರ ಮಾತಿಗೆ ಮರುಳಾಗಬಾರದೆಂದು ಹೇಳಿದರು. ಧರ್ಮದ ಆಧಾರದಲ್ಲಿ ಯಾವುದೇ ಮೀಸಲಾತಿ ನೀಡುವಂತಿಲ್ಲ ಎಂದು ಕೋರ್ಟ್ ಹೇಳಿದೆ. ಆದರೂ ಕಾಂಗ್ರೆಸ್ಗೆ ಕೋರ್ಟ್ ಆದೇಶವೂ ಲೆಕ್ಕಕ್ಕಿಲ್ಲ. ಸಂವಿಧಾನ ಬದಲಿಸುವ ಅಧಿಕಾರ ಯಾರಿಗೂ ಇಲ್ಲ. ಈ ಸರ್ಕಾರ ಹೆಚ್ಚು ದಿನ ಉಳಿಯಲ್ಲ ಎಂದು ಕೆಜಿ ಬೋಪಯ್ಯ ವಾಗ್ದಾಳಿ ನಡೆಸಿದರು.
ಕರ್ನಾಟಕ ಸರ್ಕಾರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಡ್ಜೆಟ್ ಅನ್ನ ಮಂಡನೆಯಾಗಿ ಬಡ್ಜೆಟ್ ಅಧಿವೇಶನವು ಕೂಡ ಇವತ್ತು ಮುಗಿದಿದೆ. ಸುಮಾರು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಚಿಲ್ಲರೆ ಬಹಳ ದೊಡ್ಡ ಬಡ್ಜೆಟ್ ಅನ್ನು ಕೂಡ ಸಿದ್ದರಾಮಯ್ಯ ದಾಖಲೆಯ ಬಡ್ಜೆಟ್ ಅಂತ ಹೇಳ್ಕೊಂಡು ಎಲ್ಲ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಕೊಡಗು ಜಿಲ್ಲೆಗೂ ಸೇರಿದಂತೆ ಒಂದು ಚರಿತ್ರಾರ್ಹ ಬಡ್ಜೆಟ್ ಒಪ್ಪುವಂಥದ್ದು. ಚರಿತ್ರಾರ್ಹ ಬಡ್ಜೆಟ್ ಯಾಕೆ ಅಂದ್ರೆ ಈಗಲೇ ಹೇಳಿದ್ದಾರೆ, ಹಲಾಲ್ ಬಡ್ಜೆಟ್. ಬಹುಶಃ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳು ಬಡ್ಜೆಟ್ ಮಂಡಿಸ್ತವೆ, ಆದರೆ ಒಂದು ವರ್ಗಕ್ಕೆ, ವಿಶೇಷವಾಗಿ ಅಲ್ಪಸಂಖ್ಯಾತರಿಗೆ ಬಡ್ಜೆಟ್ ಅಲ್ಲಿ ಇವತ್ತೇನು ಟ್ರಾನ್ಸ್ಪರೆಂಟ್ ಆಕ್ಟ್ ಅಥವಾ ಈ ಟೆಂಡರ್ ಕರೆಯುವಂತ ಕಾಯ್ದೆ ಏನಿದೆ ಅದಕ್ಕೆ ತಿದ್ದುಪಡಿಯನ್ನ ತಂದು ನಾಲ್ಕು ಪರ್ಸೆಂಟ್ ಮುಸಲ್ಮಾನರಿಗೆ ರಿಸರ್ವೇಶನ್, ಎಲ್ಲ ಟೆಂಡರ್ ಕೆಲಸಗಳು ಅವರಿಗೆ, ಬಹುಶಃ ವಾಸ್ತವಾಂಶವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಇವತ್ತು ಏನು ಕಾಂಟ್ರಾಕ್ಟ್ ಕೆಲಸಗಳು ಇರ್ಬೋದು, ಯಾವುದೇ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇರ್ಬೋದು, ಈ ಅಲ್ಪಸಂಖ್ಯಾತರಿಗೆ ಎಲ್ಲಿಯಾದ್ರೂ ಅವರು ಕೆಲಸ ಮಾಡೋದೇ ಇಷ್ಟು ವರ್ಷ ಇದ್ದಾರಾ? ನಾಲ್ಕು ಪರ್ಸೆಂಟ್ ಅಲ್ಲ, ಅರವತ್ತು ಪರ್ಸೆಂಟ್ ಅವರೇ ಮಾಡ್ತಾ ಇದ್ದಾರೆ. ಮತ್ತೆ ಯಾಕೆ ಈ ಸಮಾಜ ಒಡೆಯುವ ಕೆಲಸ? ಅಲ್ಪಸಂಖ್ಯಾತರು ಏನು ಕೇಳಲೂ ಇಲ್ಲ, ಎಲ್ಲ ಅವರೇ ಅವರೇ ಮಾಡ್ತಾ ಇದ್ದಾರೆ. ಇವತ್ತು ಕೊಡಗಿನಲ್ಲಿ ಏನ್ ನಡೀತಾ ಇದೆ? ಇಲ್ಲಿ ಎಲ್ಲ ಕಾಂಟ್ರಾಕ್ಟ್ ಕೊಡುವಂತವನು ಅದ್ ಯಾರೋ ನಾಪೋಕ್ಲಲ್ಲಿ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಮೀನು ಮಾರೋವನು ಇವತ್ತು ಕೆಲಸ ಹಂಚ. ಈ ದುರ್ಗತಿ ನಮ್ ಜಿಲ್ಲೆ ಒಳಗೆ ಬಂದಿದೆ. ವಿರಾಜಪೇಟೆಗೆ ಹೋದ್ರೆ ಅಲ್ಲೊಬ್ಬ, ಇನ್ನು ಸೋಮವಾರಪೇಟೆಗೆ ಹೋದ್ರೆ ಅಲ್ಲೂ ಒಬ್ಬ, ಎಲ್ಲ ಇವ್ರದ್ದು ಏಕಚಕ್ರಾಧಿಪತ್ಯವನ್ನ ಮಾಡ್ತಾ ಅಲ್ಪಸಂಖ್ಯಾತರನ್ನ ಎತ್ತಿಕಟ್ಟುವಂತ ಕೆಲಸ, ಸಮಾಜ ಒಡೆಯುವಂತ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯ ಮಾಡ್ತಾರೆ. ನಾನು ಅಲ್ಪಸಂಖ್ಯಾತರಿಗೆ ಒಂದು ಎಚ್ಚರಿಕೆಯ ಮಾತುಗಳನ್ನು ಹೇಳ್ತೇನೆ. ನೀವು ಅವರ ಮಾತಿಗೆ ಮರಳಾಗಿ ಏನು ಬಡ್ಜೆಟ್ ಅಲ್ಲಿ ಬಂದ್ಬಿಟ್ಟಿದೆ, ಶಾಲೆಗಳಂತೆ ಆ ಮತ್ತೆ ಹಾಸ್ಟೆಲ್ಗಳಂತೆ, ನಿಮ್ಮ ಆ ಹಜ್ ಯಾತ್ರಿ ಭವನ ನಿಮಗೇನ್ ಕೊಟ್ಟಿದ್ದಾರೆ, ಕೊಡಗಿಗೇನ್ ಕೊಟ್ಟಿದ್ದಾರೆ? ಕೊಡಗಿಗೆ ಕೊಟ್ಟಿರೋದು ಆಗ್ಲೇ ನಮ್ಮ ಸಂಪತ್ ಅವ್ರು ಹೇಳ್ತಿದ್ರು, ಚೊಂಬು ಚಿಪ್ಪಿ ಅಂತ ಹೇಳಿ. ಈ ರೀತಿಯಾಗಿ ಘೋಷಣೆ ಅಲ್ಲದೆ ಏನು ಕೊಡಗಿಗೆ ಆ ವಿರಾಜಪೇಟೆ ಆಸ್ಪತ್ರೆ ಫೋರ್ ಹಂಡ್ರೆಡ್ ಬೆಡ್ಸ್ ಮಾಡ್ತೇವೆ ಅಂತ ಹಿಂದೆ ನಮ್ ಕಾಲದಲ್ಲೇ ಪ್ರಪೋಸಲ್ ಆಗಿದ್ದು, ಅದಕ್ಕೊಂದು ತಾತ್ವಿಕ ಎಷ್ಟು ಹಣ ಮೀಸಲಿಟ್ಟಿದ್ರಿ ಬಡ್ಜೆಟ್ ಅಲ್ಲಿ? ಒಂದ್ ರೂಪಾಯಿ ಏನಾದ್ರು ಮೀಸಲಿಟ್ಟಿದ್ದಾರಾ? ಇಷ್ಟು ಎಲ್ಲ ಆಸ್ಪತ್ರೆಗಳಿಗೆ ನೀವು ನೋಡ್ತಾ ಬನ್ನಿ ಬಡ್ಜೆಟ್ ಅನ್ನ, ಎಲ್ಲದಕ್ಕೆ ಇಷ್ಟು ಹಣ ಮೀಸಲಿಡ್ತೇವೆ. ವಿರಾಜಪೇಟೆ ಹಾಸ್ಪಿಟ್ಲಿಗೆ ಎಷ್ಟು ಇಟ್ಟಿದ್ದಾರೆ, ಪೊನ್ನಂಪೇಟೆಯಲ್ಲಿ ಹೊಸ ತಾಲೂಕುಗಳಿಗೆ ಎಲ್ಲ ಮಿನಿ ವಿಧಾನಸೌಧ ಎಷ್ಟೆಷ್ಟು ಹಣ ಇದಕ್ಕಾಗಿ ಮೀಸಲಿಟ್ಟಿದ್ದಾರೆ? ಒಂದು ಶಬ್ದ ಇದೆಯಾ? ಯಾಕೆಂದ್ರೆ ಇವ್ರದ್ದು ದುಡ್ಡೇ ಇಲ್ಲ. ಸುಮ್ಮನೆ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಬಡ್ಜೆಟ್, ಅದರಲ್ಲಿ ಎರಡು ಲಕ್ಷ ಚಿಲ್ಲರೆ ಸಾಲದ ಹೊರೆ.
ಮಡಿಕೇರಿ ಕ್ಷೇತ್ರದ ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಸಂವಿಧಾನ ಬದಲಿಸುವುದಾಗಿ ಹೇಳಿಕೆ ನೀಡುತ್ತಿರುವ ಕಾಂಗ್ರೆಸ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬದುಕಿದ್ದಾಗಲೂ ಅವರಿಗೆ ಕಿರುಕುಳ ನೀಡುತ್ತಿತ್ತು ಎಂದು ಆರೋಪಿಸಿದರು. ಇಡೀ ಪ್ರಪಂಚವೇ ಅಂಬೇಡ್ಕರ್ ಅವರನ್ನು ಮೆಚ್ಚಿಕೊಂಡಿದೆ. ಆದರೆ ಕಾಂಗ್ರೆಸ್ ಸರ್ಕಾರ ಮಾತ್ರ ದಲಿತ ಸಮುದಾಯವನ್ನು ತುಳಿಯುವ ಪ್ರಯತ್ನ ಮಾಡ್ತಿದೆ ಎಂದ ರಂಜನ್, ಸಿಎಂ ಸಿದ್ದರಾಮಯ್ಯ ಅವರನ್ನು ವಜಾಗೊಳಿಸುವಂತೆ ಆಗ್ರಹಿಸಿದರು.
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು ಸಂವಿಧಾನವನ್ನ ಚೇಂಜ್ ಮಾಡ್ತೇನೆ ಅಂತ ಹೇಳುವಂಥ ಮಾತನ್ನ ಇವತ್ತು ಟಿವಿ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಒಂದು ರೀತಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಒಂದಲ್ಲ ಒಂದು ರೀತಿಯ ಜೀವದಲ್ಲಿದ್ದಾಗಲೂ ಕಿರುಕುಳನ್ನ ಕೊಟ್ಕೊಂಡು ಬಂದಿರುವಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಅವರು ಎಂ ಪಿಗೆ ನಿಂತಾಗಲೂ ಕೂಡ ಅವರ ಪ್ರೈಮ್ ಮಿನಿಸ್ಟರ್ ಆಗ್ಬಿಡ್ತಾರೆ ಅಂತೇಳಿ ಆಗಿನ ದಿವಂಗತ ನೆಹರು ಅವರು ಅವ್ರನ್ನ ಸೋಲಿಸುವಂತ ಕೆಲಸವನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ತೀರುವಾದಂಥ ಸಂದರ್ಭದಲ್ಲಿ ಇವರು ಮಾಜಿ ಪ್ರಧಾನಮಂತ್ರಿಗಳಿಗೆ ಐವತ್ತು ಎಕರೆ, ನೂರು ಎಕರೆ, ನಲವತ್ತು ಎಕರೆ, ಹೀಗೆ ಇನ್ನೂರು ಎಕರೆವರೆಗೆ ತನಕ ದೆಹಲಿಯಲ್ಲಿ ಜಾಗವನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡಿದ ಸಮಾಧಿಯನ್ನು ಮಾಡಿದ್ದು ನಾವು ನೋಡಿದ್ದೇವೆ. ಆದರೆ ಸಂವಿಧಾನ ಶಿಲ್ಪಿ ಸನ್ಮಾನ್ಯ ಡಾ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಆ ಡೆಲ್ಲಿಯಲ್ಲಿ ಹತ್ತು ಸೆಂಟು ಕೂಡ ಯೋಗ್ಯತೆ ಈ ಕಾಂಗ್ರೆಸ್ ಸರ್ಕಾರಕ್ಕಿರಲಿಲ್ಲ. ಅದರ ಜೊತೆಗೆ ಅವರು ಸತ್ತು ಹೋದಂಥ ಸಂದರ್ಭದಲ್ಲಿ ಅವರನ್ನ ಒಂದು ಫ್ಲೈಟಲ್ಲಿ ಕಳಿಸುವಂಥ ವ್ಯವಸ್ಥೆನ, ಬಾಡಿನ ಕಳಿಸುವಂಥ ವ್ಯವಸ್ಥೆನ ಕೂಡ ಮಾಡಲಿಲ್ಲ. ಅದನ್ನು ಕೂಡ ಚಂದ ಎತ್ತಿ ತಗೊಂಡು ಹೋಗುವಂಥ ವ್ಯವಸ್ಥೆಯನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಆದರೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬಂದ ನಂತರ ಸನ್ಮಾನ್ಯ ಮೋದಿಜಿಯವರು ಸುಮಾರು ಮಹಾರಾಷ್ಟ್ರದಲ್ಲಿ ಮುನ್ನೂರು ಎಕರೆ ಜಾಗವನ್ನು ಕೊಟ್ಟು ಇವತ್ತೊಂದು ಮ್ಯೂಸಿಯಂ ಅನ್ನ ಸ್ಥಾಪನೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಅಂಬೇಡ್ಕರ್ ಅಂತ ಹೇಳಿದ್ರೆ ಇವತ್ತು ಇಡೀ ಪ್ರಪಂಚದ ಜನ ಅವ್ರನ್ನ ಮೆಚ್ಚುತ್ತಾರೆ, ಅವರ ಸ್ಟ್ಯಾಚ್ಯೂನ ಇಟ್ಕೊಂಡು ಪೂಜೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರೊಂದು ಪ್ರಜಾಪ್ರಭುತ್ವ ಯಾವ ರೀತಿ ಇರಬೇಕು, ಕಾನ್ಸ್ಟಿಟ್ಯೂಷನ್ ಯಾರು ಯಾವ ರೀತಿ ಇರಬೇಕು ಅಂತ ಹೇಳ್ತಾ ಮಾರ್ಗದರ್ಶನ ಕೊಟ್ಟದ್ರಿಂದ ಇವತ್ತೆಲ್ಲರೂ ಕೂಡ ಬಡವರು ಬಲಿದರು ಎಲ್ಲರೂ ಕೂಡ ಎಂ ಎಲ್ ಎನೂ ಆಗ್ಬೋದು, ಎಂ ಪಿನೂ ಆಗ್ಬೋದು, ನಮ್ಮ ಪ್ರೆಸಿಡೆಂಟ್ ಆಗಿದ್ದು ಕೂಡ ತಾವು ನೋಡಿರ್ಬೋದು. ದ್ರೌಪದಿ ಮುರ್ಮುರವರು ಇವತ್ತು ಎಸ್ ಟಿ ಜನಾಂಗದವರಾದ್ರೂ ಕೂಡ ಅವ್ರನ್ನ ಕೂಡ ನಾವು ಅಧ್ಯಕ್ಷರು ಮಾಡುವಂತ ಕೆಲಸವನ್ನು ಮಾಡಿದ್ದೇವೆ. ಅಲ್ಪಸಂಖ್ಯಾತರ ಯಾರು ನಮ್ಮ ಅಬ್ದುಲ್ ಕಲಾಂ ಇದ್ರು ಅವ್ರನ್ನ ಅಧ್ಯಕ್ಷರು ಮಾಡುವಂತ ಕೆಲಸವನ್ನು ಭಾರತೀಯ ಜನತಾ ಪಕ್ಷ ಮಾಡಿದೆ. ಆ ರೀತಿಯಲ್ಲಿ ಇವತ್ತು ಹಂಗಿದ್ರೆ ಅವರು ನಮ್ಮ ಖಾರ್ಗೆ ಅವ್ರನ್ನ ಕರ್ನಾಟಕದ ಮುಖ್ಯಮಂತ್ರಿ ಮಾಡ್ಲಿ, ನಾವು ಒಪ್ಕೊಳ್ತೇವೆ. ಆದ್ರೆ ಇವತ್ತು ಎಸ್ ಸಿ ಜನಾಂಗದ ಹೆಸರನ್ನ ಹೇಳ್ಕೊಂಡು ಅಂಬೇಡ್ಕರ್ ಅವರ ವಿಚಾರ ಹೇಳ್ಕೊಂಡು ಇವತ್ತು ಒಂದು ರೀತಿಯಲ್ಲಿ ಅಂಬೇಡ್ಕರ್ ಅವ್ರನ್ನ ಮತ್ತು ಎಸ್ ಸಿ ಜನಾಂಗವನ್ನ, ದಲಿತರನ್ನ ತುಳಿಯುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ನಮ್ಮ ಕರ್ನಾಟಕದ ವಿರುದ್ಧ ಅಲ್ಲ, ಇಡೀ ದೇಶದ ವಿರುದ್ಧ ಇವತ್ತು ಪ್ರತಿಭಟನೆಯನ್ನ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ರೆ. ಅದರ ಜೊತೆಗೆ.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ಮುಖಂಡರಾದ ನಾಗೇಶ್ ಕುಂದಲ್ಪಾಡಿ, ಮಹೇಶ್ ಜೈನಿ, ಅರುಣ್ ಶೆಟ್ಟಿ, ಕೆಎಸ್ ರಮೇಶ್, ಯಮುನಾ ಚಂಗಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.